And yeah, my friend was acting on that, and that's why I came. Thank you so much. What? Yeah, yeah, yeah. Because uh, the uh, name Radha was Karna, so how he sacrificed, so the same way he also sacrificed for his. ಭೃಷ್ಟಾಚಾರಗಳಿದೆ ಎಲ್ಲರೂನು ಯಾವ ರೀತಿ ತೋರಿಸಬೇಕು ತುಂಬಾ ಚೆನ್ನಾಗಿ ತೋರಿಸಿದ ಚಿತ್ರದಲ್ಲಿ ತುಂಬಾ ಖುಷಿ ಆಯ್ತು ತುಂಬಾ ತುಂಬಾ ಚೆನ್ನಾಗಿ ಮಾಡಿದಾರೆ ಫ್ಯಾಮಿಲಿ ನೋಡಬೇಕಾ ಮುಂದಿಗೆ ಎಲ್ಲ ಬಂದು ನೋಡಿ ಅಂತ ಕೇಳ್ತೀನಿ ಕನ್ನಡ ಮೂವೀಸ್ ನ ಈ ತರ ಮೂವೀಸ್ ನ ಸಪೋರ್ಟ್ ಮಾಡಿ ಅಂತ ಚೆನ್ನಾಗಿ ಚೆನ್ನಾಗಿದೆ ಸರ್ ತುಂಬಾ ಚೆನ್ನಾಗಿದೆ ಸ್ಟೋರಿ ಲೈನ್ ಚೆನ್ನಾಗಿತ್ತು ಆಕ್ಟಿಂಗ್ ಚೆನ್ನಾಗಿತ್ತು ಡೈರೆಕ್ಷನ್ ಚೆನ್ನಾಗಿತ್ತು ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಇನ್ನೊಂದ್ಸರಿ ನೋಡಬಹುದು ಫ್ಯಾಮಿಲಿ ಎಲ್ಲ ಬಂದು ನೋಡ್ತೀವಿ ಇನ್ನೊಂದ್ಸರಿ ಕ್ಯಾರೆಕ್ಟರ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಜಯ್ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ವೇದ್ ಗುರು ಚೆನ್ನಾಗಿದೆ ಒಟ್ಟು ಚೆನ್ನಾಗಿದೆ ಫೀಲ್ ಗುಡ್ ಮೂವಿ ಅದೇ ಇವಾಗ ಒಂದು ಚೈಲ್ಡ್ಹುಡ್ ಅಲ್ಲಿ ಟ್ರೋಮಾಸ್ ಇರುತ್ತೆ ಅದರಿಂದ ಒಳ್ಳೆತನದಲ್ಲೇ ಬೆಳೆದಿರ್ತಾರೆ ಬಟ್ ಲೋಕದಲ್ಲಿ ಕೆಟ್ಟವರು ಅನ್ನೋ ಒಂದು ಇದೆ ಚೆನ್ನಾಗಿದೆ ಒಳ್ಳೆ ಇದೆ ಅಂದ್ರೆ ಒಂದು ಫೀಲ್ ಗುಡ್ ಮೂವಿ ಸರ್ ಫಿಲಮ್ ತುಂಬಾ ಚೆನ್ನಾಗಿತ್ತು ಸರ್ ಅಣ್ಣ ತಂಗಿ ಕ್ಯಾರೆಕ್ಟರ್ ಒಂದು ಸಕ್ಕದಾಗಿತ್ತು ಲಾಸ್ಟ್ ಅಲ್ಲಿ ಅವ್ರ ತಂಗಿ ಗುಮ್ಮ ಆದ್ರಲ್ಲ ಅದು ಸಕ್ಕದಾಗಿತ್ತು ಸರ್ ತುಂಬಾ ಚೆನ್ನಾಗಿದೆ ಸರ್ ಮೂವಿ ಯಾವಾಗ್ಲೂ ಲವರ್ ಬೈ ಆಗಿ ಮಾಡ್ತಿದ್ರು ಈಗ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಅಲ್ಲಿ ಚೆನ್ನಾಗಿದೆ ಸರ್ ಮೂವಿ ಥ್ಯಾಂಕ್ ಯು ಸರ್ ಸರ್ ಸೀನ್ ಮಾತ್ರ ಸೂಪರ್ ಆಯ್ತು ಅಣ್ಣ ತಂಗಿದು ಲಾಸ್ಟ್ ಅಲ್ಲಿ ಹೇಳ್ತಾರಲ್ಲ ಯಾರು ಗುಮ್ಮ ಸತ್ತಿಲ್ಲ ಅಂತ ಅವ್ರ ತಂಗಿನೇ ಗುಮ್ಮ ಸರ್ ಸೀನ್ ಅಲ್ಲಿ ಅವ್ರ ತಂಗಿನೇ ಗುಮ್ಮ ಸತ್ಯಕ್ಕೆ ಸಾವಿಲ್ಲ ಫಿಲಮ್ ಅಂತ ಸೂಪರ್ ಅಲ್ಟಿಮೇಟ್ ಎಲ್ಲ ಸೂಪರ್ ಸರ್ ಸ್ಟೋರಿನೇ ಸೂಪರ್ ಸರ್ ಅದೇ ರಕ್ಟಿಂಗ್ ಸೂಪರ್ ಆಗಿದೆ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಇದೆ ಮೆಸೇಜ್ ತುಂಬಾ ಇಷ್ಟ ಕ್ರಿಮಿನಲ್ಸ್ ಗೆಲ್ಲ ಯಾವ ತರ ಅಂತ ಕೋರ್ಟ್ ವರ್ಗು ಅಲ್ಲಿವರೆಗೂ ಅವ್ರು ರೀಚ್ ಆಗಿದ್ದೀರಾ ಇವರೇ ಅಲ್ಲಿಗೆನೆ ಕ್ರಿಮಿನಲ್ ಮಾಡಿದ್ರು ಒಳ್ಳೆ ಕ್ರಿಮಿನಲ್ ನ ಕ್ರಿಮಿನಲ್ ಅನ್ಕೊ ಅವ್ರು ಒಳ್ಳೆ ಅವ್ರ ಒಳಗಡೆ ಕೂಡ ಒಳ್ಳೆತನ ಇದೆ ನೋಡಿದ ತಕ್ಷಣ ಅವ್ರನ್ನ ಕ್ರಿಮಿನಲ್ ಅನ್ಕೋಬಾರ್ದು ಸೂಪರ್ ಆಗಿದೆ ಸರ್ ಚೆನ್ನಾಗಿದೆ ಅಣ್ಣ ಅಣ್ಣ ತಂಗಿ ಸೀನ್ ಇಷ್ಟ ಆಯ್ತು ಸೈಕ್ ಪಾತ್ರ ಇಷ್ಟ ಆಯ್ತು ಒಳ್ಳೆತನ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಜಯ್ ಅವರು ತುಂಬಾ ಅಕ್ಕಿ ಚೆನ್ನಾಗಿದ್ದಾರೆ ಆದ್ರೆ ಅಣ್ಣ ತಂಗಿ ದಲ್ಲಿ ಸಸ್ಪೆನ್ಸ್ ಇದೆ ಆದ್ರೆ ಅಣ್ಣ ತಂಗಿಗೆ ತ್ಯಾಗ ಮಾಡೋದು ತುಂಬಾ ಇದಿದೆ ಆದ್ರೆ ಕಾನೂನು ಯಾರೋ ಕೈ ತಗೊಳ್ಬಾರ್ದು ತುಂಬಾ ಮೂವಿ ಚೆನ್ನಾಗಿದೆ ಅಣ್ಣ ತಂಗಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಟೆಕ್ನಿಕಲ್ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಮತ್ತೆ ಧನ್ಯವಾದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಅಜಯ್ ಸರ್ ಅದು ಲೈಕ್ ಬೇರೆ ಶೇಡ್ ಅಲ್ಲೇ ಇದ್ದಾರೆ ಕಂಪ್ಲೀಟ್ ಓರಲ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್ ಮಸ್ಟ್ ವಾಚ್ ಯಾರು ಮಿಸ್ ಮಾಡದೆ ಬಂದು ನೋಡ್ಬೇಕು ಸೋಷಿಯಲ್ ಮೆಸೇಜ್ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆಕ್ಚುಲಿ ಎಲ್ರು ಬಂದು ವಾಚ್ ಮಾಡಿ ಸರ್ ಬಂದು ನೋಡಿ ಗೊತ್ತಾಗುತ್ತೆ ಸಿನಿಮಾ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ತುಂಬಾ ಡಿಫ್ರೆನ್ಸ್ ಇದೆ ಫಸ್ಟ್ ಹಾಫ್ ಫುಲ್ ಆಕ್ಷನ್ ಇದೆ ಸೆಕೆಂಡ್ ಹಾಫ್ ಫುಲ್ ಎಮೋಷನಲ್ ಆಗಿದೆ ಸೊ ಒಂದ್ ಅಣ್ಣ ತಂಗಿ ಬಾಂಡಿಂಗ್ ಬಗ್ಗೆ ಇದೆ ಅಂಡ್ ನನಗ್ ನನ್ನ ಅಕ್ಕ ಇರೋದ್ರಿಂದ ಸೊ ಒಂದ್ ಬ್ರದರ್ ಇದ್ರೆ ಇದೆ ತರ ಕೇರಿಂಗ್ ಆ ತರ ಎಲ್ಲ ಇರ್ತಿತ್ತು ಅಂತ ಅನ್ಸ್ತಿತ್ತು ಇದರಲ್ಲಿ ಸ್ವಲ್ಪ ಟರ್ನ್ಸ್ ಇದೆ ಸೊ ಬಂದು ಥಿಯೇಟರ್ ಅಲ್ಲಿ ನೋಡಿದ್ರೆ ಅಣ್ಣ ಅಂಡರ್ ಗೊತ್ತಾಗುತ್ತೆ ಅಂದ್ರೆ ಇಟ್ ಇಸ್ ಡಿಫ್ರೆಂಟ್ ಅದನ್ನ ಬಂದು ನೋಡ್ಬೇಕು ಅಂಡ್ ಅಜಾರಾವ್ ಬಂದು ಆಕ್ಷನ್ ಮೂವಿ ಮಾಡಿರೋದು ಫಸ್ಟ್ ಟೈಮ್ ಅದಕ್ಕೆ ಸೊ ಅವ್ರ ಕ್ಯಾರೆಕ್ಟರ್ ಆಫ್ ಜಸ್ಟಿಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ತುಂಬಾ ಚೆನ್ನಾಗಿ ಅವ್ರದ್ದು ಪಾತ್ರ ಎಲ್ಲ ಇದ್ ಮಾಡಿದ್ದಾರೆ ಅಂದ್ರೆ ನೀಟಾಗಿ ಎಲ್ಲ ಆಕ್ಟಿಂಗ್ ಎಲ್ಲ ಚಂದ ಮಾಡಿದ್ದಾರೆ ಸೊ ಚೆನ್ನಾಗಿತ್ತು ಬಂದಿದೆ